ಗೋಲ್ಡ್ ಮೆಡಲ್
ಓ, ಏನು ಗೋಲ್ಡ್ ಮೆಡಲ್ ಅಣ್ಣನೇ?
Karate karate.
ನೋಡಿ, ಮಲೇಷ್ಯಾದಲ್ಲಿ ಅಣ್ಣನ ಮಗ ಗೋಲ್ಡ್ ಮೆಡಲ್ ಅಂತ. ಯಾವ ಊರು ಅಣ್ಣ ನಿಮ್ಮದು?
ಕೆಂಗೇರಿ.
ಕೆಂಗೇರಿಯಿಂದ ಬಂದ ಅಣ್ಣ ಗೋಲ್ಡ್ ಮೆಡಲ್ ಅಂತ. ಜೋರ ಒಂದ್ಸರಿ. ನಮ್ಮ ದೇಶದ ಹೆಸರು, ನಮ್ಮ ಊರ ಹೆಸರು, ನಮ್ಮ ರಾಜ್ಯದ ಹೆಸರು ಇನ್ನೂ ಉತ್ತಮ ಬೆಳೀಲಿ. ನೀವು ನಿಮ್ಮ ಮಕ್ಕಳು ಚೆನ್ನಾಗಿ ಓದಿಸಿ, ಒಳ್ಳೆ ವಿದ್ಯೆ ಕಲಿಸಿ, ಒಳ್ಳೆ ವಿನಯ ಕಲಿಸಿ. ಹಾಸ್ಟ್ಲಿಗೆ ಕಳ್ಸೋ ತಪ್ಪಲ್ಲ, ಹಬ್ಬ ಮೇಲೆ ಕರ್ಕೊಂಡು ಅವ್ರಿಗೆ ಸಂಸ್ಕಾರ ಕಲಿಸಿ, ಅವ್ರಿಗೆ ಸಂಸ್ಕೃತಿ ಕಲಿಸಿ. ಏನು ಕಲಿಸಿ ಗೊತ್ತಾ? ಎರಡು ಆ ಮಾಡ್ಕೋಬೇಡಿ, ಎರಡ ಡಬಲ್ ಹೆಂಗೇಳಿ ನೀವು ಹಾಸ್ಟ್ಲು ಅವ್ರು ಬಂದು ಅಂದಾಶ ಮಾಡ್ಕೋಬೇಡಿ ದಯವಿಟ್ಟು. ಎರಡು ಆನೆಯ ಅಲ್ವಾ? ನೀವು ಅವ್ರನ್ನ ಎಸ್ತಿರ್ತೀವಿ, ಅವ್ರು ನಿಮ್ಮನ್ನ ಎಸಿತಾರೆ. ಆಮೇಲೆ ಅಳ್ತೀರಿ ನಾವು ರುದ್ರು ಅಂತ. ನೀವು ಸಾಕಿರ್ತೀರ ಅವ್ರನ್ನ, ನೀವು ಅವ್ರನ್ನ ಸಾಕಿ ಅವ್ರು ನಿಮ್ಮನ್ನ ಸಾಕ್ತಾರೆ ಅಲ್ವಾ? ಕರೆಕ್ಟ್ ಅಲ್ವಾ ತಮ್ಮ? ಇನ್ನು ಉತ್ತಮ ಸ್ಥಾನಕ್ಕೆ ಹೋಗಲಿ, ಇನ್ನು ಉತ್ತಮವಾಗಿ ಬೆಳೀಲಿ ನೀನು ತಮ್ಮ. ಹಾಗೂ ಏನು ಹೆಸರು ನಿಂದು? ದೇವರಾಜ್. ಗಿಫ್ಟ್ ಏನು ಕೊಡೋಣ? ಒದೆ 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 ಕೊಡೋಣ, ಮುತ್ತು ಕೊಡೋಣ? ಸಾಕಾ ದೇವು? ಚೆನ್ನಾಗಿ ಓದ್ಕಂದ. ಹ್ಞೂ ಮಕ್ಕಳು ಮಕ್ಕಳು ಅಪ್ಪ ಅಮ್ಮನ ಸಾಧನೆ ಬಾ. ಏ ಮಕ್ಕಳು ಏನು ಮಾಡ್ಬೇಕು ಹೇಳಿ? ಅಪ್ಪ ಅಮ್ಮನ ಹೆಸರು ಬೆಳೆಸ್ಬೇಕು, ಅವಲೇ ಹುಟ್ಟಿದ ಸಾರ್ಥಕ. ಇವನ ಮಗನ.